ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಎಸ್ ಎ ಒನ್ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಿಗುವಂತಹ ಸಮಯ ಎಪ್ಪತ್ತೈದು ನಿಮಿಷಗಳು, ಒಟ್ಟು ಅಂಕಗಳು ಮೂವತ್ತಿರುತ್ತೆ ಮಕ್ಕಳ. ಓಕೆನಾ? ಫಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೂರು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ ಒಂದರಲ್ಲಿ ಮನುಷ್ಯನ ಚಲನಾಂಗ ಯಾವುದು? ಆಯ್ಕೆಗಳು ನೋಡಿ, ತಲೆ, ಕಾಲು, ಕೈ, ರೆಕ್ಕೆ. ಇದಕ್ಕೆ ಸರಿಯಾದ ಉತ್ತರ ಕಾಲು. ಮನುಷ್ಯನ ಚಲನಾಂಗ ಕಾಲು. ಪ್ರಶ್ನೆ ಎರಡು, ಕರ್ನಾಟಕದಲ್ಲಿರುವ ಬುಡಕಟ್ಟು ಸಮುದಾಯಗಳಿಗೆ ಉದಾಹರಣೆ ಯಾವುದು? ಆಯ್ಕೆಗಳು ಕುರುಬರು, ಗೌಡರು, ಒಕ್ಕಲಿಗರು, ಸೋಲಿಗರು, ಬ್ರಾಹ್ಮಣರು, ಜೈನರು, ಸೋಲಿಗರು, ಕೊರಗರು, ಜೇನುಕುರುಬರು, ವೀರಶೈವರು, ಆದಿವಾಸಿಗಳು ಹಾಗೂ ಕೊರಗರು. ಇದಕ್ಕೆ ಸರಿಯಾದಂತಹ ಉತ್ತರ ಸೋಲಿಗರು, ಕೊರಗರು ಹಾಗೂ ಜೇನುಕುರುಬರು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ಮೌಂಟ್ ಎವರೆಸ್ಟ್ ಮೊದಲು ಏರಿದ ಭಾರತೀಯ ಮಹಿಳೆ ಯಾರು? ಆಯ್ಕೆಗಳು ನೋಡಿ, ಎಡ್ಮಂಡ್ ಹಿಲರಿ, ತೇನ್ಸಿಂಗ್ ನೋರ್ಗೆ, ಬಚೇಂದ್ರಿ ಪಾಲ್ ಹಾಗೂ ಸಾಲುಮರದ ತಿಮ್ಮಕ್ಕ. ಇದಕ್ಕೆ ಸರಿಯಾದಂಥ ಉತ್ತರ ಬಚೇಂದ್ರಿ ಪಾಲ್. ಮೌಂಟ್ ಎವರೆಸ್ಟನ್ನು ಮೊದಲ ಬಾರಿಗೆ ಏರಿದ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಇಲ್ಲಿ ನಿಮಗೆ ಮೂರು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಓಕೆ, ಪ್ರಶ್ನೆ ನಾಲ್ಕು, ವಂಶವೃಕ್ಷದಲ್ಲಿ ಗಂಡಸರಿಗೆ ಡ್ಯಾಶ್ ಮತ್ತು ಹೆಂಗಸರಿಗೆ ಡ್ಯಾಶ್ ಗುರುತು ಬಳಸಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ತ್ರಿಭುಜ ಹಾಗೂ ವೃತ್ತ. ವಂಶವೃಕ್ಷದಲ್ಲಿ ಗಂಡಸರಿಗೆ ತ್ರಿಭುಜ ಮತ್ತು ಹೆಂಗಸರಿಗೆ ವೃತ್ತ ಗುರುತು ಬಳಸಲಾಗಿದೆ. ಪ್ರಶ್ನೆ ಐದು, ಡ್ಯಾಶ್ ಗ್ರಾಮ ಶುದ್ಧತಾ ಯೋಜನೆಯಾಗಿದೆ. ಉತ್ತರ ನಿರ್ಮಲ ಗ್ರಾಮ ಯೋಜನೆ ಗ್ರಾಮ ಶುದ್ಧತಾ ಯೋಜನೆಯಾಗಿದೆ. ಪ್ರಶ್ನೆ ಆರು, ಭೂಮಿಯ ಅತಿ ಹೊರಗಿನ ಪದರವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಶಿಲಾಗೋಳ. ಭೂಮಿಯ ಅತಿ ಹೊರಗಿನ ಪದರವನ್ನು ಶಿಲಾಗೋಳ ಎಂದು ಕರೆಯುತ್ತಾರೆ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳು ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಏಳು, ಪ್ರೇಮಾಳ ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ? ಉತ್ತರ, ಪ್ರೇಮಾಳ ಕುಟುಂಬದಲ್ಲಿ ಏಳು ಜನ ಅಥವಾ ಏಳು ಮಂದಿ ಸದಸ್ಯರಿದ್ದಾರೆ. ಪ್ರಶ್ನೆ ಎಂಟು, ಮೈಸೂರು ದಸರಾ ಹಬ್ಬಕ್ಕೆ ಸಂಬಂಧಿಸಿದ ಒಂದು ಪಾರಂಪರಿಕ ಕ್ರೀಡೆ ಹೆಸರಿಸಿ. ಉತ್ತರ, ಮೈಸೂರು ದಸರಾ ಹಬ್ಬಕ್ಕೆ ಸಂಬಂಧಿಸಿದ ಪಾರಂಪರಿಕ ಕ್ರೀಡೆ ಕುಸ್ತಿ. ಪ್ರಶ್ನೆ ಒಂಬತ್ತು, ಸ್ಟ್ರಿಂಗ್ ಎಂದರೇನು? ಉತ್ತರವನ್ನು ನೋಡಿ, ಭೂಮಿಯಿಂದ ಒತ್ತಡದಿಂದ ಹೊರಬರುವ ನೀರನ್ನು ಸ್ಟ್ರಿಂಗ್ ಎನ್ನುವರು. ಪ್ರಶ್ನೆ ಹತ್ತು, ಭೂಮಿಯು ಭೂಮಿಯನ್ನು ಕೊರೆದು ತೆಗೆಯುವ ಜಲವನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಭೂಮಿಯನ್ನು ಕೊರೆದು ತೆಗೆಯುವ ಜಲವನ್ನು ಬಾವಿ ನೀರು ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು ಆರು ಪ್ರಶ್ನೆ ಇರುತ್ತೆ, ಎರಡು ಅಂಕದಂತೆ ಮಕ್ಕಳ. ಪ್ರಶ್ನೆ ಹನ್ನೊಂದು, ಕುಟುಂಬ ಮರವೆಂದರೇನು? ಉತ್ತರವನ್ನು ನೋಡಿ, ಕುಟುಂಬದ ಸದಸ್ಯರ ಪರಿಚಯವನ್ನು ತ್ರಿಭುಜ ಹಾಗೂ ವೃತ್ತ ಚಿಹ್ನೆಗಳ ಮೂಲಕ ತೋರಿಸುವ ನಕ್ಷೆಯನ್ನು ಕುಟುಂಬ ಮರವೆನ್ನುವರು. ನಾವು ಫ್ಯಾಮಿಲಿ ಟ್ರೀ ಅಂತ ಕರಿತೀವಲ್ವ ಮಕ್ಕಳ, ಅದೇನೇ ಕುಟುಂಬದ ಮರ ಅಂತ ಕರೀತಾರೆ ಕನ್ನಡದಲ್ಲಿ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಹನ್ನೆರಡು, ಸಮುದಾಯದ ಎರಡು ಲಕ್ಷಣಗಳನ್ನು ಬರೆಯಿರಿ. ಉತ್ತರ, ಸಮುದಾಯದ ಲಕ್ಷಣಗಳೆಂದರೆ ಪರಸ್ಪರ ಸಹಕಾರ ಮತ್ತು ಸಹಜ ಬಾಂಧವ್ಯ, ಒಂದೇ ಪರಿಸರದಲ್ಲಿ ವಾಸಿಸುವ ಜನರು. ಪ್ರಶ್ನೆ ಹದಿಮೂರು ನೋಡಿ, ನಿಯಮಿತವಾಗಿ ಆಟ ಆಡುವುದು ಏಕೆ ಮುಖ್ಯ? ಉತ್ತರ, ನಿಯಮಿತವಾಗಿ ಆಟ ಆಡುವುದರಿಂದ ಆರೋಗ್ಯ ಹಾಗೂ ಮನೋರಂಜನೆಗೆ ಸಹಾಯಕವಾಗುತ್ತದೆ. ಪ್ರಶ್ನೆ ಹದಿನಾಲ್ಕು, ಗಾಳಿಯ ತೂಕವನ್ನು ತೋರಿಸುವ ಪ್ರಯೋಗವನ್ನು ವಿವರಿಸಿ. ಉತ್ತರ, ಎರಡು ಬಲೂನ್ ತೆಗೆದು ಒಂದರಲ್ಲಿ ಗಾಳಿ ತುಂಬಿ ತೂಕ ನೋಡಿ, ಗಾಳಿಗೆ ತೂಕವಿದೆ. ನೆಕ್ಸ್ಟು ಪ್ರಶ್ನೆ ಹದಿನೈದು ನೋಡಿ ಮಕ್ಕಳ, ಗಾಳಿಯಲ್ಲಿರುವ ಅನಿಲಗಳನ್ನು ಹೆಸರಿಸಿ. ಉತ್ತರ, ನೈಟ್ರೋಜನ್, ಆಕ್ಸಿಜನ್ ಮತ್ತು ಇತರ ಅನಿಲಗಳು ಗಾಳಿಯಲ್ಲಿರುತ್ತವೆ. ಪ್ರಶ್ನೆ ಹದಿನಾರು, ನೀರನ್ನು ಜೀವಜಲ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ನೀರು ಎಲ್ಲ ಜೀವಿಗಳಿಗೆ ಅತ್ಯಗತ್ಯವಾಗಿ ಬೇಕೇ ಬೇಕು, ಆದ್ದರಿಂದ ನೀರನ್ನು ಜೀವಜಲ ಎಂದು ಕರೆಯುವರು.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು ನಾಲ್ಕು ಅಂಕದಂತೆ ಇರುತ್ತೆ ಮಕ್ಕಳ. ಇಲ್ಲಿ ಪ್ರಶ್ನೆ ಹದಿನೇಳು, ಜೀವಿಗಳ ನಾಲ್ಕು ಲಕ್ಷಣಗಳನ್ನು ವಿವರಿಸಿ. ಉತ್ತರ, ಜೀವಿಗಳ ಲಕ್ಷಣಗಳೆಂದರೆ ಮೊದಲಿಗೆ ಬೆಳವಣಿಗೆ. ಜೀವಿಗಳು ಗಾತ್ರದಲ್ಲಿ ಬೆಳೆದು ದೊಡ್ಡವಾಗುತ್ತವೆ. ನೆಕ್ಸ್ಟು ಉಸಿರಾಟ. ಜೀವಿಗಳು ವಾತಾವರಣದಲ್ಲಿನ ಗಾಳಿಯನ್ನು ಸೇವಿಸಿ ಉಸಿರಾಡುತ್ತವೆ. ಚಲನೆ, ಜೀವಿಗಳು ಒಂದೆಡೆಯಿಂದ ಮತ್ತೊಂದೆಡೆಗೆ ಚಲಿಸುತ್ತವೆ. ವಿಸರ್ಜನೆ, ದೇಹದ ತ್ಯಾಜ್ಯಗಳನ್ನು ಅಥವಾ ತ್ಯಾಜ್ಯಗಳನ್ನು ಹೊರಹಾಕುತ್ತವೆ. ನೆಕ್ಸ್ಟು ಪ್ರಶ್ನೆ ಹದಿನೆಂಟು, ಪ್ರಾಕೃತಿಕ ಸಂಪನ್ಮೂಲಗಳ ವಿವಿಧ ಪ್ರಕಾರಗಳನ್ನು ಹೆಸರಿಸಿ ಮತ್ತು ಅವುಗಳ ಸಂರಕ್ಷಣೆ ಏಕೆ ಅಗತ್ಯವಿದೆ? ಉತ್ತರವನ್ನು ನೋಡಿ ಮಕ್ಕಳ. ನವೀಕರಿಸಬಹುದಾದ ಸೂರ್ಯ ಅಥವಾ ಗಾಳಿ, ನವೀಕರಿಸಬಹುದಾದ ಸೂರ್ಯ, ಗಾಳಿ ಮತ್ತು ನವೀಕರಿಸಲಾಗದ ಕಲ್ಲಿದ್ದಲು, ಪೆಟ್ರೋಲ್ ಸಂಪತ್ತುಗಳಿವೆ. ಇದನ್ನು ಭವಿಷ್ಯಕ್ಕಾಗಿ ಉಳಿಸಬೇಕು. ಸಸ್ಯ ಮತ್ತು ಪ್ರಾಣಿಗಳ ಬೆಳವಣಿಗೆಗೆ ಸಹಾಯಕ ಹಾಗೂ ಆಹಾರ ಬೆಳೆಸಲು ಅನುಕೂಲ. ಮಕ್ಕಳ, ಇಲ್ಲಿಗೆ ಐದನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಎಸ್ ಎ ಒನ್ಗೆ ಸಂಬಂಧಪಟ್ಟಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದಾಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.